ಸಮಸ್ತ ಕೇಳುಗರಿಗೆ ಓದುವ ಪ್ರೀತಿಗಾಗಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರತಿಮಾ. ಈ ವಿಡಿಯೋ ನೋಡುತ್ತಿರುವ ನೀವು ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈ ದಿನ ನಾನು ಪೂರ್ಣಚಂದ್ರ ತೇಜಸ್ವಿರವರ ಚಿದಂಬರ ರಹಸ್ಯ ಈ ಕಥೆಯ 30ನೇ ಅಧ್ಯಾಯವನ್ನು ಓದುತ್ತಿದ್ದೇನೆ. ಅಧ್ಯಾಯ 30. ಆ ಗೋಸಾಯಿತಿ ಮನೆಗೆ ಮಾಟ ತೆಗೆಯಲು ಬಂದವಳು ಏನೂ ಮಾಡಲಿಲ್ಲ. ಕೃಷ್ಣೇಗೌಡನ ಕೈಯಲ್ಲಿ ಒಂದಷ್ಟು ಹಣ ಕಿತ್ತುಕೊಂಡು ಮಂತ್ರ ಮಾಡುವವಳಂತೆ ನಟಿಸುತ್ತಾ ಕೋಳಿ ಬಲಿ ಕೊಟ್ಟು ಅದನ್ನು ಬಕ್ಕಣಕ್ಕೆ ಹಾಕಿಕೊಂಡು ತಲೆಕೆದರಿಕೊಂಡು ದೆವ್ವ ಮೈಮೇಲೆ ಬಂದವರಂತೆ ಓಂಕಾರ ಮಾಡಿ, ಈ ಮನೆ ನಾಲ್ಕು ಮೂಲೆಯಲ್ಲಿ ಕಸದಾಗೆ ಕೂದಲು ಉದುಗಿಸಿಟ್ಟಿದ್ದಾರೆ ಎಂದು ಎಲ್ಲರನ್ನೂ ಕರೆದುಕೊಂಡು ನಾಲ್ಕು ಮೂಲೆಗಳಿಗೆ ಹೋಗಿ ತೋಟದ ತರಗೆಲೆ ಒಳಗೆ ಹುಡುಕಾಡಿದಂತೆ ಮಾಡಿ ನಾಲ್ಕು ಹಿಡಿ ಕಸ ತೆಗೆದುಕೊಟ್ಟಳು. ಇದರಾಗೆ ಹುಡುಕಿ ನೋಡು, ನರಮನುಸರ ಕೂದಲು ಇರ್ತೈತಿ, ತೆಗೆದು ಬೆಂಕಿಗೆ ಹಾಕು ಎಂದು ಹೇಳಿ ತನ್ನ ಕರ್ತವ್ಯ ನೆರವೇರಿಸಿದಳು. ಮಾಯ್ಲ ಆ ಕಸ ತೆಗೆದುಕೊಂಡು ಅದರಲ್ಲಿ ಕೂದಲು ಹುಡುಕೋದಕ್ಕೆ ಬೇಸರವಾಗಿ ನಾಲ್ಕು ಇಡೀ ಕಸವನ್ನಷ್ಟು ತೆಗೆದು ಬಚ್ಚಲು ಒಲೆಗೆ ಒಗೆದ. ಕೃಷ್ಣೇಗೌಡನ ಜೊತೆ ಪ್ರೇಮ ಸಂಬಂಧ ಬೆಳೆಸಲು ಅವಳು ಈ ಅವಕಾಶ ಉಪಯೋಗಿಸಬೇಕೆಂದು ಯೋಚಿಸಿಕೊಂಡಿದ್ದಳು. ಆದರೆ ಕೃಷ್ಣೇಗೌಡ ಅವಳ ಮಂತ್ರಗಾರಿಕೆಯನ್ನೇ ಸೀರಿಯಸ್ ಆಗಿ ತೆಗೆದುಕೊಂಡರಿಂದ ಅವಳಿಗೆ ಆಶಾಭಂಗವಾಗಿ ಮಂತ್ರ ಮಾಟದ ಕಪಟ ನಾಟಕ ಹಾಡಿ ಹೋದಳು. ಏನಂತೆ ದೆಯ್ಯ ಹಿಡಿಸಿದಳೋ ಬಿಡಿಸಿದಳೋ ಎಂದು ಸೀತಮ್ಮ ವ್ಯಂಗ್ಯವಾಗಿ ಕೇಳಿದಳು. ನೀನೇ ನನಗೂ ನನ್ನ ಮನೆಗೂ ಹಿಡಿದಿರೋ ದಯ್ಯ ಅಂದಳು ಎಂದು ಇನ್ನಷ್ಟು ವ್ಯಂಗ್ಯವಾಗಿ ಕೃಷ್ಣೇಗೌಡ ಹೇಳಿದ. ಅಂಥವಳು ಹಾದರಗಿತ್ತಿ, ನಿಮಗೆ ನನಗಿಂತ ಊರ ಸೂಳೇರ ಮಾತು ಬೇಕಾಗಿದೆ. ಕೃಷ್ಣಪ್ಪ ಮಾತಾಡಲಿಲ್ಲ. ತಮ್ಮಣ್ಣಗೌಡ ಹೇಳಿದ ಮಾತು ಅವನ ಮನದಲ್ಲಿ ಇದ್ದಕ್ಕಿದ್ದಂತೆ ಕೆಲಸ ಮಾಡತೊಡಗಿತು. ಅವನು ಮೊದಲ ದಿನ ತೋಟ ಕಾಯಲು ಹೋದಾಗ ಕೂಗಿಕೊಂಡು ಎದುರಿಗೆ ಬಂದು ನಿಂತ ನರಿಯ ದೃಶ್ಯ ಅವನಿಗೆ ಹೊಳೆದಾಗಲಿಂದ ತಮ್ಮಣ್ಣಗೌಡ ಹೇಳಿದ ಮಾತು ಹೊಸ ಅರ್ಥ ತಗೊಂಡು ಹೊಳೆಯತೊಡಗಿತು. ಅವನು ಅನ್ಯಮನಸ್ಕನಾಗೇ ಇದ್ದುದನ್ನು ಕಂಡು ಸೀತಮ್ಮನಿಗೆ ಇನ್ನೂ ಕೋಪ ಬಂತು. ನಿಮಗ್ಯಾಕೆ ನನ್ನಿಂದ ತೊಂದರೆ, ನಾನತ್ಲಾಗೆ ತವರ್ಮನಿಗಾದ್ರೂ ಹೋಗ್ತೀನಿ ಎಂದಳು. ಅವಳು ಹೇಳಿದ್ದನ್ನು ಕಿವಿಗೆ ಹಾಕಿಕೊಳ್ಳದೆ ಹೋಗೆ ಅತ್ಲಾಗಿ ಎಂದು ಸಿಡುಕಿದ ಕೃಷ್ಣಪ್ಪ.
ಸಾಯಂಕಾಲ ಕಾಲೇಜಿನಿಂದ ಜಯಂತಿ ಬಂದವಳು ಅಮ್ಮ ಇಲ್ಲದದ್ದನ್ನು ಕಂಡು ಕಣ್ಣೀರು ಹಾಕತೊಡಗಿದಾಗಲೇ ಹೆಂಡತಿ ತವರಿಗೆ ಹೊರಟು ಹೋಗಿದ್ದು ಕೃಷ್ಣೇಗೌಡನಿಗೆ ಗೊತ್ತಾದದ್ದು. ನಾಳೆ ಜನ ಕಳಿಸಿ ಬರಕ್ಕೆ ಹೇಳ್ತೀನಿ, ನೀನ್ಯಾಕೆ ಕಣ್ಣೀರು ಹಾಕ್ತಿ ಎಂದು ಮಗಳಿಗೆ ಜೋರು ಮಾಡಿದ. ಬೆಳಿಗ್ಗೆ ಎದ್ದಾಗಲೇ ಮಾಯ್ಲ ಓಡೋಡುತ್ತಾ ಹೊಸ ಸಮಸ್ಯೆಯೊಂದನ್ನು ತಂದ. ಕೂಲಿ ಲೈನಿನಲ್ಲಿ ಅವನು ತಂದು ಕೂರಿಸಿದ್ದ ಆಳುಗಳೆಲ್ಲ ದೆವ್ವದ ಕಾಟಕ್ಕೆ ಹೆದರಿ ರಾತ್ರೋರಾತ್ರಿ ಓಡಿ ಹೋಗಿದ್ದಾರೆ ಎಂದು ಗೋಳುಗರೆಯುತ್ತಾ ಕುಳಿತ. ಅವನ ಬಳಿ ತುಂಬ ಹಣ ಸಾಲ ತಗೊಂಡಿದ್ದರಂತೆ, ಅದೆಲ್ಲ ಮುಳುಗಿದಂತೆಯೇ. ಕೊಂಚ ಹಣ ಸಾಲ ಕೊಡಿ, ಆ ಸೂಳೆ ಮಕ್ಕಳು ಎಲ್ಲಿದ್ರೂ ಪತ್ತೆ ಮಾಡಿ ಒದ್ದು ಎಳ್ಕೊಂಡು ಬರ್ತೀನಿ ಎಂದು ಅಂಗಲಾಚಿದ. ರಾತ್ರಿ ಎಲ್ಲ ನಿದ್ದೆಗೆಟ್ಟು ರೋಸಿ ಹೋಗಿದ್ದ ಕೃಷ್ಣಪ್ಪನಿಗೆ ಮತ್ತೆ ಹರಿಜನರ ಮಾಯಿ ತಲೆಗೆ ಬಂದ. ಯೋಚಿಸಿದಂತೆ ಯೋಚಿಸಿದಂತೆ ಮಾಯಿ ಮೇಲೆ ಗುಮಾನಿ ಮೂಡಿ ರೋಷ ನೆತ್ತಿಗೇರಿತು. ಏಕೆಂದರೆ ಮಾಯಿ ನರಿಯ ರೂಪದಲ್ಲಿ ಕೋಳಿ ಹೊರುತ್ತಾನೆಂದು ಆಗಾಗ ಹರಿಜನರು ಮಾತನಾಡುತ್ತಿದ್ದ ಕತೆ ಒಂದು ಅವನು ಕಂಡ ನರಿಯ ಜೊತೆಗೆ ನಿನ್ನೆಯಿಂದ ಜ್ಞಾಪಕಕ್ಕೆ ಬರುತ್ತಿತ್ತು. ಆ ಕತೆ ಹುಟ್ಟಿಸಲು ಕಾರಣನಾಗಿದ್ದವನು ಮಾಯಿಯೇ. ಈಗ ಅದು ಅವನಿಗೆ ಗಂಡಾಂತರ ತಂದೊಡ್ಡಿತು. ಯಕ್ಕಶ್ಚಿತ್ ಮನುಷ್ಯನಾಗಿ ಹಡಪಿ ತಿರುಗಿಕೊಂಡಿದ್ದ ಸೋಮಾರಿ ಮಾಯಿ ಇದ್ದಕ್ಕಿದ್ದಂತೆ ಹರಿಜನರ ಧಾರ್ಮಿಕ ನಾಯಕನಾಗಿ ಮಂತ್ರವಾದಿಯಾಗಿ ರೂಪುಗೊಂಡುದಕ್ಕೆ ಒಂದು ಆಕಸ್ಮಿಕ ಕಾರಣವಾಗಿತ್ತು. ಮಾಯಿ ಹರಿಜನ ಕೇರಿಯ ಎದುರಿದ್ದ ಮನ್ನಾ ಜಂಗ್ಲಿಯಲ್ಲಿ ಜೇನು ಹುಡುಕಿಕೊಂಡು ಅಲೆಯುತ್ತಿರಬೇಕಾದರೆ ಒಂದು ಸಣ್ಣ ದಿಣ್ಣೆಯ ಮೇಲೆ ಮೂರು ನಾಯಿ ಮರಿಯಂಥ ಪ್ರಾಣಿಗಳು ಕುಳಿತಿದ್ದವು. ಮಾಯಿಯನ್ನು ಕಂಡಾಕ್ಷಣ ಅವು ಮಾಯವಾದವು. ಮಾಯಿ ಹತ್ತಿರ ಹೋಗಿ ನೋಡಿದಾಗ ಆ ದಿಣ್ಣೆಯ ಆ ಕಡೆ ಭಾಗದಲ್ಲಿ ಒಂದು ಹಳೆಯ ಮುಳ್ಳು ಹಂದಿ ಗುದ್ದು ಇದ್ದುದು ಕಂಡಿತು. ಆ ಪ್ರಾಣಿಗಳು ಅದರೊಳಗೆ ಓಡಿದವು. ಮಾಯಿ ಆ ಬಿಲಕ್ಕೆ ಹೊಗೆ ಹಾಕಿ ಅವನ್ನು ಈಚೆಗೆ ಬರುವಂತೆ ಮಾಡೋಣೆಂದು ಯೋಚಿಸಿದವನು, ಇರಲಿ ನೋಡೋಣ, ಅವಾಗಿಯೇ ಈಚೆಗೆ ಬರಬಹುದು ಎಂದು ಯೋಚಿಸಿ ಮರ ಹತ್ತಿ ಕುಳಿತ. ಕೊಂಚ ಹೊತ್ತಿನ ನಂತರ ಇನ್ಯಾವುದೋ ಪ್ರಾಣಿ ನಡೆದು ಬರುವ ಸದ್ದು ಕೇಳಿತು. ಒಂದು ದೊಡ್ಡ ನರಿ ಕೋಳಿ ಕಚ್ಚಿಕೊಂಡು ಬಿಲದ ಬಳಿಗೆ ಬಂತು. ಮಾಯಿ ಓಹೋ ಎಂದು ಕೂಗಿದ.
ನರಿ ಬಿಲದ ಬಳಿ ಕೋಳಿ ಎಸೆದು ಪರಾರಿಯಾಯಿತು. ಮಾಯಿಗೆ ತಕ್ಷಣ ಹೊಳೆಯಿತು, ಬಿಲದೊಳಗೆ ಓಡಿದವು ನರಿಯ ಮರಿಗಳೆಂದು. ತಾಯಿ ನರಿ ಅವುಗಳಿಗೆ ಆಹಾರ ಕೊಡಲು ಕೋಳಿ ಕದ್ದು ತೆಗೆದುಕೊಂಡು ಬಂದಿತು. ಮಾರನೆಯ ದಿನದಿಂದ ಮಾಯಿಗೆ ಅದೇ ಕೆಲಸ ಕಾಯಮಾಯಿತು. ಹೆಂಡಿರು ಮಕ್ಕಳಿಲ್ಲದ, ಕೆಲಸವೂ ಇಲ್ಲದೆ ಪೋಲಿ ತಿರುಗಿಕೊಂಡಿದ್ದ ಮಾಯಿಗೆ ಹೇಳಿ ಮಾಡಿಸಿದಂಥ ಕೆಲಸ ದೊರೆತಂತಾಯಿತು. ದಿನಾ ಹೋಗಿ ನರಿ ಬಿಲದ ಬಳಿ ಅವಿತು ಕೂರತೊಡಗಿದ. ಒಂದೆರಡು ಬಾರಿ ನರಿ ಕೋಳಿ ಬಿಸಾಡದೆ ಕೋಳಿ ಸಮೇತ ಓಡಿಹೋಯಿತು. ಆ ನಂತರ ಮಾಯಿ ಮತ್ತೊಂದು ಉಪಾಯ ಹೂಡಿದ. ಬಿಲಕ್ಕೆ ನಾಲ್ಕಾರು ಮುಳ್ಳು ಕಡ್ಡಿಗಳನ್ನು ಅಡ್ಡ ಇಟ್ಟಿರುತ್ತಿದ್ದ. ನರಿ ಅವುಗಳನ್ನು ಕಚ್ಚಿ ಎಳೆದು ಹಾಕಲು ಕೋಳಿಯನ್ನು ಕೆಳಗೆ ಹಾಕಿದ ಸಮಯ ನೋಡಿ ಮಾಯಿ ಗಾಬರಿ ಮಾಡಿ ಕೋಳಿ ಲಪಟಾಯಿಸುತ್ತಿದ್ದ. ಮಾಯಿಯ ಕದೀಮ ಕೆಲಸ ಹೀಗೆ ನಡೆಯುತ್ತಿರಬೇಕಾದರೆ ಅತ್ತ ಹರಿಜನರ ಕೇರಿಯ ಕೋಳಿಗಳು ನಾಪತ್ತೆಯಾಗತೊಡಗಿದವು. ಕೋಳಿ ಹುಡುಕಾಡಿದ ಹಲವರಿಗೆ ಮಾಯಿ ಗುಡಿಸಲ ಬಳಿ ಕೋಳಿ ಪುಕ್ಕದ ರಾಶಿ ಕಂಡಿತು. ಹಾಗಾದರೆ ಮಾಯಿ ಕದ್ದನೆ? ಕೆಲವರಿಗೆ ಅತ್ಯಾಶ್ಚರ್ಯವಾಯಿತು. ಕೋಳಿ ಕದ್ದು ಒಯ್ಯುತ್ತಿರುವ ನರಿಯನ್ನು ಕಣ್ಣಾರೆ ಕಂಡವರು ಇದ್ದರು. ಆ ಕೋಳಿಗಳ ಪುಕ್ಕವು ರಾಶಿಯಲ್ಲಿ ಇದ್ದುದನ್ನು ಕಂಡರು. ಎಲ್ಲರೂ ಗುಸುಗುಸು ಪರ್ಯಾಯಾಲೋಚನೆ ನಡೆಸಿದರು. ಯಾರಿಗೂ ಯಾವುದೂ ಅರ್ಥವಾಗಲಿಲ್ಲ. ಒಬ್ಬ ಹೇಳಿದ, ಮಾಯಿ ನರಿಯನ್ನು ವಶೀಕರಣ ಮಾಡಿಕೊಂಡು ಅದರ ಕೈಯಲ್ಲಿ ಕೋಳಿ ಕದಿಸುತ್ತಿದ್ದಾನೆ. ಅವನ ಅಜ್ಜನೋ ಮುತ್ತಜ್ಜನೋ ಈ ಥರದ ಮಂತ್ರವಿದ್ಯೆಯಲ್ಲಿ ಪ್ರವೀಣನಾಗಿದ್ದ ಎಂದು. ಕೆಲವರು ಮಾಯಿಯೇ ನರಿಯಾಗಿ ಬಂದು ಹೊರುತ್ತಿದ್ದಾನೆ ಎಂದು. ಕೆಲವರು ಮಾಯಿ ನರಿಯಾಗಿ ರೂಪಾಂತರಗೊಳ್ಳುವುದನ್ನು ನೋಡಿಯೇ ಇದ್ದೇವೆ ಎಂದು ಬಿಟ್ಟರು. ಹೀಗಾಗಿ ಅವರ ಸಮಾಲೋಚನೆ ಮುಗಿಯುವುದರೊಳಗೆ ಮಾಯಿಯೊಬ್ಬ ಅತಿಮಾನುಷ ಶಕ್ತಿಯ ಮಂತ್ರಗಾರನಾಗಿ ರೂಪುಗೊಂಡಿದ್ದ. ಕೆಲವರಿಗೆ ತಮ್ಮ ಜಾತಿಯೊಳಗೂ ಓರ್ವ ಅತಿಮಾನುಷ ಶಕ್ತಿಯ ಅವತಾರ ಪುರುಷ ಹುಟ್ಟಿದನಲ್ಲ ಎಂದು ಸಂತೋಷವೇ ಆಯಿತು. ಅವರ ದೃಷ್ಟಿಯಲ್ಲಿ ಮಾಯಿ ಅವರ ಜಾತಿಯಲ್ಲಿ ಡಬ್ಬಲ್ ಡಿಗ್ರಿ ಮಾಡಿಕೊಂಡವನಿಗಿಂತ ಹೆಚ್ಚಾಗಿದ್ದ. ಅವರೆಲ್ಲ ಸೇರಿಕೊಂಡು ಮಾಯಿಗೆ ತಮಗೆ ತೊಂದರೆ ಕೊಡಬೇಡವೆಂದು ಮನವಿ ಮಾಡಿಕೊಳ್ಳಲು ನಿರ್ಧರಿಸಿದರು. ಒಬ್ಬ ತರುಣ ಮಾತ್ರ ಕೋಳಿ ಕಳ್ಳ ಸೂಳೆ ಮಗನಿಗೆ ಮುಕ್ಳಿ ಮೇಲೆ ಒಂದು ಒತ್ತ ಒದೆಯೋದು ಬಿಟ್ಟು ಎಂದು ಏನೋ ಭಿನ್ನಾಭಿಪ್ರಾಯ ತೆಗೆದ.
ಅಷ್ಟರೊಳಗೆ ಇನ್ನೊಬ್ಬ ಅವನ ಮೇಲೆ ರೋಷದಿಂದ, ಬೋಳಿ ಮಗನೇ, ಇಂಥದ್ರಾಗೆಲ್ಲ ಹುಡುಗಾಟ ಆಡ್ತೀಯ, ಇವತ್ತು ನರಿವೇಷದಾಗೆ ಬಂದು ಕೋಳಿ ಹೊರ್ತಿದ್ದಾನೆ, ನಾಳೆ ಹುಲಿವೇಷದಾಗೆ ಬಂದು ಮನುಷ್ಯರನ್ನ ಹೊರ್ತಾನೆ, ಸುಮ್ಮನೆ ಮುಕ್ಳಿ ಮುಚ್ಕೊಂಡಿರು ಎಂದು ಕೂಗಿದ. ಮಾಯಿ ಗುಡಿಸಲಿನಿಂದ ಹೊರಗಿಣುಕಿದಾಗ ಕೇರಿಯವರ ಗುಂಪು ಕೂಡಿ ಬರುತ್ತಿರುವುದು ಕಂಡಿತು. ಕೋಳಿ ಕಳ್ತನ ಮಾಡಿದ ಎಂದು ತದುಕಲು ಬರುತ್ತಿದ್ದಾರೆಂದು ಪುಕ್ಕಲು ಶುರುವಾಯಿತು. ಆದರೆ ಅವರು ಬಂದವರೇ ಮಾಯಿಗೆ ಆಶ್ಚರ್ಯವಾಗುವಂತೆ ಕೈ ಮುಗಿದು, ನಮ್ಮ ಕೇರಿ ಮೇಲೆ ಯಾಕೆ ನಿನಗೆ ಕೋಪ ಎಂದಾಗಲೇ ಚಾಣಾಕ್ಷ ಮಾಯಿಗೆ ಅವರು ಏನೋ ತಿಳಿದುಕೊಂಡಿದ್ದಾರೆಂದು ಹೊಳೆಯಿತು. ಅನಿರೀಕ್ಷಿತವಾಗಿ ಸಿಕ್ಕ ಮಂತ್ರವಾದಿ ಹುದ್ದೆಯನ್ನು ಕೃತಜ್ಞತೆಯಿಂದಲೇ ಸ್ವೀಕರಿಸಿ ಇನ್ನು ತೊಂದರೆ ಕೊಡಲ್ಲವೆಂದು ಅಭಯವಚನ ನೀಡಿ ಕಳಿಸಿದ. ಆನಂತರ ಕಾಡಿನ ಬಿಲಕ್ಕೆ ಹೊಗೆ ಹಾಕಿ ಆ ನರಿಯ ಮರಿಗಳನ್ನು ಸಾಯಿಸಿ ತನ್ನ ಮಾತು ಉಳಿಸಿಕೊಂಡ. ಆವತ್ತಿನಿಂದ ಉದ್ದ ಕೂದಲು ಬಿಟ್ಟು ಒಂದು ಸೋರೆ ಬುರುಡೆಯ ಏಕನಾದ ಮಾಡಿಕೊಂಡು ರಾಗವಾಗಿ ಕಣಿ ಆಲಕ್ಕಿ ಶಕುನ ಹೇಳಲು ಕಲಿತ. ಆನಂತರ ಅವನಿಗೆ ಜನರೇ ಆಗೀಗ ಕೋಳಿ ತಂದುಕೊಟ್ಟು ಮಂತ್ರದ ತಾಯತಿ ಮಾಡಿಸಿಕೊಂಡು ಹೋಗತೊಡಗಿದರು. ಆದರೆ ಈಗ ಕೃಷ್ಣಪ್ಪನಿಗೆ ದೆವ್ವದ ಕಾಟ ಶುರುವಾಗಿ ಅದು ಮಾಯಿಗೆ ಪ್ರಾಣಕ್ಕೆ ಬಂದಿತು. ಕೃಷ್ಣಪ್ಪನು ಮಾಯ್ಲಾ ಮೇಸ್ತ್ರಿಯು ಮಾಯಿ ಗುಡಿಸಿನ ಕಡೆಗೆ ಕೋವಿ ಹಿಡಿದುಕೊಂಡು ಸನ್ನದ್ಧರಾಗಿ ಹೊರಟಿದ್ದರು. ಬೆಳಗಿನ ಹೊತ್ತಾದ್ದರಿಂದ ಮಾಯಿ ಗಂಜಿ ಉಂಡು ಕಣಿ ಹೇಳ ಹೋಗಲು ಗುಡಿಸಿಲಿನ ಒಳಗೆ ತನ್ನ ಒಡಕಲು ಕನ್ನಡಿಯಲ್ಲಿ ಮುಖ ನೋಡಿಕೊಳ್ಳುತ್ತಾ ಮೇಕಪ್ ಮಾಡಿಕೊಳ್ಳುತ್ತಿದ್ದ. ಅವನಿಗೆ ತನಗೆ ಮುಂದೊದಗಲಿದ್ದ ಯಮಗಂಡದ ಕಿಂಚಿತ್ ಪರಿವೇ ಇರಲಿಲ್ಲ. ಆ ಸೂಳೆ ಮಗನ ಬುಲ್ಡಿಗೆ ನಳಿಗೆ ಹಿಡಿದು ಬಿಡಬೇಕು, ಮತ್ತೆ ಅಲ್ಲಾಡಕ್ಕೆ ಬಿಟ್ಟರೆ ಏನಾದರೂ ಮಂತ್ರ ಪಠಿಸಿ ಕಣ್ಕಟ್ಟು ಮಾಡ್ತಾನೆ ಎಂದು ಮಾಯ್ಲಾ ಮೇಸ್ತ್ರಿ ಮಾಯಿಯ ಬಳಿ ಹೇಗೆ ಹುಷಾರಾಗಿರಬೇಕೆಂದು ವಿವರಿಸಿ, ನಾನಿಲ್ಲೇ ಇರ್ತೀನಿ, ನೀವೇ ಹೋಗಿ ಬನ್ನಿ, ಇಬ್ಬರೂ ಹೋದ್ರೆ ಗಲಾಟೆ ಎಂದು ದೂರ ನಿಂತ. ಕೃಷ್ಣೇಗೌಡನ ತೋಟ ಕೋವಿಯ ಜೋಡು ನಳಿಗೆಗಳ ಬಿಲ್ಲೇರಿಸಿಕೊಂಡು ಸನ್ನದ್ಧನಾಗಿ ಆ ಸೂಳೆ ಮಗ ಅಲ್ಲಾಡಿದರೆ ಸಾಕು ಕೊಂದೇ ಬಿಡ್ತೀನಿ ಎಂದು ಅಂದುಕೊಳ್ಳುತ್ತಾ ಮಾಯಿಯ ಗುಡಿಸಲೊಳಗೆ ನುಗ್ಗಿದ. ಮೇಕಪ್ ಮಾಡಿಕೊಳ್ಳುತ್ತಿದ್ದ ಮಾಯಿಗೆ ಅವನ ಬುರುಡೆ ಹಿಂಭಾಗದಲ್ಲಿ ಎರಡು ಕರ್ರಗಿನ ನಳಿಕೆಗಳು ಪ್ರತ್ಯಕ್ಷವಾಗಿ ತಲೆಗೆ ತಾಗಿದ್ದು ಕನ್ನಡಿಯಲ್ಲಿ ಚೆನ್ನಾಗಿ ಕಾಣಿಸಿತು. ಇದೇನೆಂದು ಎಚ್ಚರವಾಗುವುದರೊಳಗೆ, ಅಲ್ಲಾಡಬೇಡ, ಹುಷಾರ್, ಅಲ್ಲಾಡಿದರೆ ಸತ್ತೇ ನೀನು ಸೂಳೆ ಮಗನೇ ಎಂದಿತು ಕೃಷ್ಣೇಗೌಡನ ದನಿ.
ಅಯ್ಯೋ ನಿಮ್ಮ ದಮ್ಮಯ್ಯ, ಕೊಲ್ಲಬೇಡಿ, ಅಂತ ಕೆಲಸ ನಾನೇನ್ ಮಾಡಿದೆ ಅದಾದ್ರೂ ಹೇಳಿ ಕೊನ್ನಿ ಎಂದು ದಯನದಿಂದಲೇ ಕೃಷ್ಣಪ್ಪನೆಂದು ಗುರುತಿಸಿ ಮಾಯಿ ಅಂಗಲಾಚಿದ. ಏನ್ ಮಾಡಿದೆ ಅಂತೀಯಾ ಸೂಳೆ ಮಗನೇ, ತೋರ್ಸು ಈಗ ನಿನ್ನ ನರಿವೇಷಾನ ಎಂದು ಕೋವಿ ನಡಿಗೆಯಿಂದ ಅವನ ತಲೆಗೆ ಬಲವಾಗಿ ಕುಟ್ಟಿದ ಕೃಷ್ಣಪ್ಪ. ಅಯ್ಯಯ್ಯೋ ನಿಮ್ಮ ದಮ್ಮಯ್ಯ, ನಾನ್ಯಾಕೆ ನರಿವೇಷ ಹಾಕ್ಲಿ ಸ್ವಾಮಿ? ಯಾರ್ಯಾರೋ ಸೂಳೆ ಮಕ್ಕಳು ಆಗದೋರ್ ಮಾತೆಲ್ಲ ಕಟ್ಟಿಕೊಂಡು ನನ್ನ ಕೊನ್ಯಾಕೆ ಬಂದಿದ್ದೀರಲ್ಲ ತಂದೆ ಎಂದು ಮಾಯಿ ಗೋಗರೆದ. ಸೂಳೆ ಮಗನೇ, ದಯ್ಯ ಬಿಟ್ಟು ಮನೆಗೆ ಕಲ್ಲೊಡಿಸ್ತೀಯ, ಮಾಟ ಮಾಡ್ತೀಯ ಮಾದರ್ಚತ್, ನಿನ್ನ ಇವತ್ತು ಜೀವ ಸಮೇತ ಬಿಡಲ್ಲ. ಅನಾಚಾರಿ ಸೂಳೆ ಮಗನೇ, ಅದ್ಯಾವ ಮಂತ್ರ ಮಾಟ ಮಾಡ್ತೀಯ ತೋರ್ಸು. ಅಯ್ಯೋ ಗೌಡ್ರೆ, ನಿಮ್ಮ ಕಾಲಿಗೆ ಬೀಳ್ತೀನಿ, ಕಣಿ ಹೇಳ್ಕೊಂಡು ಭಿಕ್ಷಾ ಮಾಡೋ ಬಿಕ್ನಾಸಿ ನಾನು. ನಾನ್ಯಾವ ದೆವ್ವ ಇಟ್ಕೊಂಡಿದ್ದೀನಿ ಅಯ್ಯ, ನನ್ನ ಕೊಂದು ಪಿಶಾಚಿ ಮಾಡಬೇಡಿ, ನನ್ನ ಜೀವ ಉಳಿಸಿ ತಂದೆ ಎಂದು ಭಯದಿಂದ ಹೊರಳುತ್ತಾ ತಿರುಗಿ ಕೃಷ್ಣೇಗೌಡನ ಪಾದಗಳನ್ನು ಭದ್ರವಾಗಿ ಹಿಡುಕೊಂಡ. ಅಷ್ಟರಲ್ಲೇ ಗೌಡನ ಗಲಾಟೆ ಕೇಳಿ ಹಲವಾರು ಜನ ಹರಿಜನರು ಮಾಯಿ ಗುಡಿಸಲಿನ ಬಳಿ ಜಮಾಯಿಸಿದರು. ಕೃಷ್ಣೇಗೌಡ ಮಾಯಿಗೆ ಹೀನಾಮಾನ ಬೈದು ಒಳ್ಳೆ ಮಾತಿನಲ್ಲಿ ಛೂ ಬಿಟ್ಟಿರುವ ದೆವ್ವಗಳನ್ನೆಲ್ಲ ಹಿಂದಕ್ಕೆ ಕರೆಸಿಕೊಳ್ಳದಿದ್ರೆ ಇಡೀ ಕೇರಿಗೆ ಬೆಂಕಿ ಕೊಟ್ಟು ಸುಟ್ಟು ಬಿಡುತ್ತೇನೆಂದು ಕೆರಳಿ ಕೂಗಿದ. ಮಾಯಿ ಪ್ರಾಣಭಯದಿಂದ ಕಲ್ಲು ಕರಗುವಂತೆ ಅಂಗಲಾಚಿದ. ಬಾಗಿಲಲ್ಲಿ ನಿಂತಿದ್ದ ಹರಿಜನರಿಗೆ ಇದೇನೆಂದು ಗೊತ್ತಾಗಲಿಲ್ಲ. ತಮ್ಮ ಆಧ್ಯಾತ್ಮಿಕ ನಾಯಕನಿಗೆ ಆಗುತ್ತಿರುವ ಅವಮಾನ ಒಂದೇ ಅವರ ಕಣ್ಣಿಗೆ ಕಂಡದ್ದು. ರೋಷದಿಂದ ಕೆಂಡವಾಗಿ ನಿಂತಿದ್ದ ಗೌಡನನ್ನು ನೋಡಿ ಅವರು ಏನಿದೆಂದು ಕೇಳಲು ಅಂಜಿದರು. ಕೃಷ್ಣೇಗೌಡನಿಗೆ ಮಾಯಿಯನ್ನು ಸಾಕಷ್ಟು ಎದುರಿಸಿದ್ದೇನೆಂದೆನಿಸಿತು. ಇದು ಇನ್ನೊಂದು ಸಾರಿ ಮನೆ ಮೇಲೆ ಕಲ್ಲು ಗಿಲ್ಲು ಬಿತ್ತೆಂದರೆ ನಿನ್ನ ರುಂಡ ಆರಿಸಿ ಬಿಡ್ತೀನಿ ಹೊಲೆ ಸೂಳೆ ಮಗನೇ, ನನ್ನ ಮಾತು ನಿಜಾನೋ ಸುಳ್ಳು ನೋಡು ಎಂದು ಶಪಥ ಹಾಕುತ್ತಾ ಅಲ್ಲಿಂದ ನಿರ್ಗಮಿಸಿದ. ಗೌಡ ಹೋದದ್ದನ್ನು ಕಂಡು ಹರಿಜನರು ಒಬ್ಬೊಬ್ಬರಾಗಿ ಮಾಯಿ ಗುಡಿಸಲಿನ ಒಳಗೆ ನುಗ್ಗಿ ಏನು ಎತ್ತ ಎಂದು ವಿಚಾರಿಸಿದರು. ಅವರಿಗೆ ತಲೆ ಕೆಡತೊಡಗಿತು. ಪ್ರತಿದಿನ ಒಬ್ಬೊಬ್ಬರು ಒಂದೊಂದು ಕಾರಣಕ್ಕೆ ಹರಿಜನರ ಕೇರಿಗೆ ಆಗಮಿಸಿ ಹರಿಜನ ಕೇರಿಯನ್ನು ಅಶಾಂತಿಯಿಂದ ಕಂಗೆಡಿಸಿದ್ದರು. ಒಬ್ಬ ಮೊನ್ನೆ ಬ್ಯಾಂಕ್ ಮ್ಯಾನೇಜರ್ ಬಂದು ಮನೆ ಜಪ್ತಿ ಮಾಡ್ತೀನಿ, ಹಂದಿ ಹರಾಜು ಹಾಕ್ತೀನಿ ಎಂದ. ನಿನ್ನೆ ನೋಡಿದರೆ ರಾಮಾಚಾರಿ ತಮ್ಮಣ್ಣಗೌಡರ ಬೈಗುಳ ಎಂದು ಗೊಣಗಿದ.
ಈ ಗೌಡ ನೋಡಿದ್ರೆ ಕೋವಿ ಹಿಡಿದುಕೊಂಡು ಕೊನ್ನಾಕೆ ಬಂದಿದ್ದಾನೆ. ನಾವೇನು ಕೇರಿಯಾಗೆ ನರಮನುಷ್ಯರ ಥರ ಇರಬೇಕೋ ಸಾಯಬೇಕೋ ಎಂದ ಮಗದೊಬ್ಬ. ತತ್, ಈ ಸೂಳೆ ಮಕ್ಕಳಿಗೆ ನಾವು ಸಾಬ್ರಿಗಿಂತ ಅತ್ತತ್ತ ಆಗೋದ್ವಲ್ಲ ಎಂದ ಇನ್ನೊಬ್ಬ. ಮಾಯಣ್ಣ, ನೀನೊಂದು ಮಾತು ಹೂ ಅನ್ನು, ನಾವೆಲ್ಲ ಅತ್ತಲಾಗಿ ಸಾಬ್ರ ಜಾತಿಗಾರು ಸೇರ್ಕೋತೀವಿ ಎಂದು ಇನ್ನೊಬ್ಬ ಮಾಯಿಯ ಅನುಮತಿ ಕೇಳಿದ. ನಿರಾಯುಧರಾದ ಅವರಿಗೆ ಸದ್ಯಕ್ಕೆ ಅದೊಂದೇ ಕೈಗೊಳ್ಳಬಹುದಾದ ಪ್ರತಿಭಟನೆಯಾಗಿ ತೋರಿತು. ಗೌಡನ ಮನೆ ಮೇಲೆ ಕಲ್ಲು ಬಿದ್ದರೆ ಕೇರಿಗೆ ಯಾಕೆ ಬೆಂಕಿ ಕೊಡ್ತಾನಂತೆ ಎಂದು ಒಬ್ಬ ಆಶ್ಚರ್ಯ ಸೂಚಿಸಿದ. ಆ ಗೋಸಾಯ್ತಿ ರಂಡೇರ್ನ ಮೂಸೋಕೆ ಹೋಗಿದ್ದೋನೋ ಯಾವನೋ ಕಲ್ಲು ಹೊಡಿತಿದ್ದಾನೆ. ಆ ನರಿ ತಿನ್ನ ಗೋಸಾಯಿಗಳು ಸಹಿತ ಸುಖವಾಗಿದ್ದಾರೆ, ನಮಗಿಲ್ಲಿ ದಿನ ಒಂದೊಂದು ಗಂಡಾಂತರ ಎಂದು ಒಬ್ಬ ಹೇಳಿದ. ಕುಲಸ್ಥರ ಎದುರು ಮರ್ಯಾದೆ ಕಳೆದುಕೊಂಡೆನೆಂದು ಮಾಯಿ ಗೊಳೋ ಎಂದು ಅಳತೊಡಗಿದ. ಧನ್ಯವಾದಗಳು.